M S N Cartoon ಚಾನೆಲ್ಗೆ ಸ್ವಾಗತ. ಈ ಸ್ಟೋರಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಒಂದು ಚಿಕ್ಕ ಹಳ್ಳಿಯಲ್ಲಿ ಮಲತಾಯಿ ಎಂಬ ತಾಯಿ ವಾಸಿಸುತ್ತಿದ್ದಳು. ಅವಳು ದಾರಿದ್ರ್ಯದಲ್ಲಿದ್ದರೂ ತನ್ನ ಮಕ್ಕಳಿಗೆ ಸದಾ ಪ್ರೀತಿಯಿಂದ, ಶ್ರದ್ಧೆಯಿಂದ ಸಾಕುತ್ತಿದ್ದಳು. ಅವಳಿಗೆ ಮೂರು ಮಕ್ಕಳು. ದೊಡ್ಡವರು ಶಂಕರ, ಮಧ್ಯವರ್ತಿ ಲತಾ ಮತ್ತು ಚಿಕ್ಕವನು ರಾಮು. ಮಲತಾಯಿ ಬಹಳ ಕಷ್ಟಪಟ್ಟು ತನ್ನ ಮಕ್ಕಳನ್ನು ಬೆಳೆಸಿದಳು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹಾಲು ಹಾಕಲು ಹೋಗುತ್ತಿದ್ದಳು. ನಂತರ ಜೋಳದ ರೊಟ್ಟಿ ತಯಾರಿಸಿ ಮಕ್ಕಳಿಗೆ ತಿಂಡಿ ಕೊಡುತ್ತಿದ್ದಳು. ಮನೆಯಲ್ಲಿರುವ ಎರಡು ಕೋಳಿಗಳನ್ನು ನೋಡಿ ಏನಾದರೂ ಆಗುಬಿಗಾದರೆ ನೆರೆಹೊರೆಯವರಿಗೂ ಸಹಾಯ ಮಾಡುತ್ತಿದ್ದಳು. ಹಳ್ಳಿಯಲ್ಲಿ ಎಲ್ಲರೂ ಅವಳನ್ನು ಗೌರವದಿಂದ ನೋಡುತ್ತಿದ್ದರು. ಮಕ್ಕಳು ಬಾಗಿಲು ದಾಟಿ ಶಾಲೆಗೆ ಹೋದಾಗ ಅವಳು ಶ್ರಮದಿಂದ ಬಟ್ಟೆ ತೊಳೆಯುತ್ತಿದ್ದಳು, ಮನೆ ತೊಳೆಯುತ್ತಿದ್ದಳು. ಮಧ್ಯಾಹ್ನ ಮಕ್ಕಳಿಗೆ ಊಟ ನೀಡಲು ಕಾಯುತ್ತಿದ್ದಳು. ಮಲತಾಯಿಗ ಜೀವನದಲ್ಲಿ ಯಾವುದೇ ಬಡತನವೂ ತೊಂದರೆಯಾಗಲಿಲ್ಲ, ಏಕೆಂದರೆ ಅವಳ ಹೃದಯ ತುಂಬಾ ಸಮೃದ್ಧವಾಗಿತ್ತು. ವರ್ಷಗಳು ಹಾಯಿದವು. ಮಕ್ಕಳು ದೊಡ್ಡವರಾದರು. ಶಂಕರ ನಗರಕ್ಕೆ ಹೋಗಿ ಉದ್ಯೋಗ ಪಡೆದನು. ಲತಾ ವೈದ್ಯೆಯಾಗಿದಳು. ರಾಮು ಕೃಷಿಗೆ ಆಸಕ್ತಿ ತೋರಿಸಿ ಊರಲ್ಲೇ ಉಳಿದನು. ಮಕ್ಕಳು ತಮ್ಮ ತಮ್ಮ ಬದುಕಿನಲ್ಲಿ ಮುನ್ನಡೆದರೂ ಮಲತಾಯಿಯನ್ನು ಮರೆಯಲಿಲ್ಲ. ಅವರು ಪ್ರತಿದಿನವೂ ಕರೆ ಮಾಡುತ್ತಿದ್ದರು, ತಾಯಿಯ ಆರೋಗ್ಯ ವಿಚಾರಿಸುತ್ತಿದ್ದರು. ಒಂದು ದಿನ ಮಲತಾಯಿ ಅಸ್ವಸ್ಥಳಾದಳು. ಮಗ ಮಗಳೆಲ್ಲರೂ ಊರಿಗೆ ಬಂದು ತಾಯಿಯ ಪಕ್ಕದಲ್ಲಿ ಕಾಲ ಕಳೆಯುವಂತಾಯಿತು. ಮಲತಾಯಿ ಮಗುನ ಕೈ ಹಿಡಿದು, ನೀನು ನನ್ನನ್ನು ಕಾಯುತ್ತಿದ್ದೀಯಾ ಅನ್ನೋದು ನನಗೆ ತೃಪ್ತಿ, ಆದರೆ ನನ್ನ ಪ್ರೀತಿ ಎಲ್ಲರ ಮೇಲೂ ಸಮಾನ ಎಂತಳು. ಈ ಮಾತು ಮಕ್ಕಳ ಕಣ್ಣಲ್ಲಿ ಕಣ್ಣೀರು ತರಿಸಿತು. ಅವನ ಮೃತ್ಯುಶಯದ ಮೇಲೂ ಮಲತಾಯಿ ತನ್ನ ಮಕ್ಕಳಿಗೆ ಪ್ರೀತಿ, ತ್ಯಾಗ ಮತ್ತು ಕರ್ತವ್ಯದ ಪಾಠ ಕಲಿಸಿದರು. ಮಲತಾಯಿಯ ಸಾವಿನ ನಂತರ ಮಕ್ಕಳು ಆಕೆಯ ನೆನಪಿಗಾಗಿ ಹಳ್ಳಿಯಲ್ಲಿ ಒಂದು ಅನಾಥಾಶ್ರಮ ಕಟ್ಟಿಸಿದರು, ಅಲ್ಲಿ ತಾಯಿ ಪ್ರೀತಿಯನ್ನು ನಿರಂತರವಾಗಿ ಹರಿಯಲು ಬಿಡುವಂತೆ. ಪಾಠ: ಮಲತಾಯಿಯ ಕಥೆ ನಮಗೆ ತಾಯಿ ಪ್ರೀತಿಯ ಶಕ್ತಿಯನ್ನು, ತ್ಯಾಗದ ಮೌಲ್ಯವನ್ನು ಮತ್ತು ಕುಟುಂಬದ ಸಂಬಂಧಗಳ ಮಹತ್ವವನ್ನು ಕಲಿಸುತ್ತದೆ. ತಾಯಿಯ ಹೃದಯ ಎಲ್ಲರಿಗೂ ಆಶ್ರಯದಾಯಕ.